ಶಂಕರಾವರು ತಮ್ಮೆಲ್ಲ ಸಂತ ಮಂಡಳಿಯೊಂದಿಗೆ ಆಗಮಿಸಿ ಗುರು ಮಹಾರಾಜರ ಬಗ್ಗೆ ಸಕಲ ದೈವಾಚಯ ದೈವತ ಅಂತ ಹೇಳಿದ್ರು ಅಂದ್ರೆ ಎಲ್ಲ ದೇವರಿಗೂ ಮಿಗಿಲಾದಂಥ ಮಿಗಿಲಾದಂಥವರು ಗುರು ಗುರು ಮಾತಾಪಿತ ಗುರುಜಿ ದೈವತಾ ಗುರು ಮುಕ್ತಿರಾದೆ ಮನಿ ಗುರುನೇ ಸರ್ವಸ್ವ ಆಗಿರ್ತಾನೆ ఒక సందర్భ తాయి ప్రీతి కడిమోదు ఆ గురుమహారాజ శిక్షన్ మేళిన అంతఃకరణ ఎందుకు కడికి సాధ్య అంతారు అది బిజాపూర్ దీవ్ బా శ్రమపట్ ఇంజరావు మహారాజ ఆశీర్వదేశ ರಾಜಾ ರಾಮಚಂದ್ರದ್ದು ಆಶೀರ್ವಾದ ನಮ್ಮೆಲ್ಲರಿಗೂ ಅಖಂಡವಾಗಿರಲಿ ನಮ್ಮ ನಿಮ್ಮೆಲ್ಲರೂ ಯಾಕಂದ್ರ ಸಹಜ ಸಾಧನಾ ಗುರುಕೃಪಾ ಜಾಣ ಮನುಷ್ಯಾಗ ಉತ್ತಮ ಸಹಜಾವಸ್ಥ ಮಧ್ಯಮ ಧ್ಯಾನಧಾರಯ ಕನಿಷ್ಠ ಮೂರ್ತಿ ಪೂಜಾ ತೀರ್ಥಯಾತ್ರ ಅಧಮ ಅಧಮ ಅಂತ ಹೇಳಿದರು ಅದಕ್ಕೆ ಉಚ್ಚಮಟ್ಟದ ಯಾವ ಸಾಧನ ಇದ್ರೆ ಅದು ಸಹಜ ಸಾಧನೆ ಸಹಜ ಸ್ಥಿತಿ ಮುಟ್ಟದ್ದು ಅದು ನಮಗೆ ಸಾಧಿಸ್ಬೇಕಂದ್ರೆ ಹೆಂಗೆ ಸಾಧ್ಯತೆ ಸಹಜ ಸಾಧನ ಗುರುಕೃಪಾದ ಗುರುಕೃಪಾದಿಂದ ಮಾತ್ರ ಅದು ಸಾಧ್ಯದ ಅದಕ್ಕ ನಮ್ಮೆಲ್ಲರಿಗೂ ಸಮರ್ಥ ಸದ್ಗುರುಗಳು ಸಿಕ್ಕಾರ ಹಾಗೆ ಹೇಳಿದರು ನಮಗೇ ವಿಷ ಆಗ್ಲಿಕ್ಕೆ ಬರಲಿಲ್ಲ ಅಂದರೆ ಬಾಯಾಗ ನೀರು ಮುಖ್ಯಂಗ ನೀರು ಹೋದರೆ ಇನ್ನ ಭವಸಾಗ ಎಲ್ಲ ಜಗತ್ತಿನವ್ರನ್ನ ಬಾಳು ಮಾಡಕ್ಕೆ ಹೆಂಗ್ ಸಾಧ್ಯ ಅದಕ್ಕ ಸಮರ್ಥ ಸದ್ಗುರು ಯಾರೋ ಗುರುವಿಗೆ ಶರಣ ಹೋಗಿ ಗುರುವಿನ ದಾಸಾನುದಾಸ ಆಗಿ ಆತ್ಮಜ್ಞಾನ ಮಾಡಿಕೊಂಡು ನಾನು ಭಗವಂತನ ನೋಡಿನಿ ನಿನಗೂ ಭಗವಂತನ ತೋರಿಸ್ತೀನಿ ಅಂತನ್ನುವಂತಹ ಸಮರ್ಥ ಸದ್ಗುರು ಸಿಗಬೇಕಾದ್ರೆ ಅದು ಅನಂತ ಜನ್ಮದ ಸುಕೃತದ ಬಲನೇ ಮಾತ್ರ ಸಾಧ್ಯ ಯಾಕಂದ್ರೆ ಮೊದಲ ಗುರುಗಳು ಹೇಳ್ತಿದ್ರು ಶಿಷ್ಯನ ಚಿತ್ತಹರಣ ಮಾಡುವ ಗುರುಗಳು ಕಲಿಯುವುದನ್ನು ದುರ್ಲಭ ಇದ್ದಾರೆ ಎಲ್ಲ ಗುರುಗಳು ವಿತ್ತಹರಣ ಮಾಡೋರು ಇರ್ತಾರೆ ಆದರೂ ಶಿಷ್ಯಾಮಿತ್ತಹರಣ ಮಾಡುವಂತಹ ಗುರುಗಳು ನಮ್ಗೆ ಸಿಗ್ಬೇಕಾಗಿದೆ ಅದಕ್ಕಾಗಿ ಗುರುಮಹಾರಾಜರು ಈ ಸಪ್ತಾಹ ಮತ್ತು ಗುರಿಪೂರ್ಣಿಮಾನ ನಿಮಿತ್ತವಾಗಿ ಇಷ್ಟೆಲ್ಲ ಸತ್ಸಂಗ ನಟಿಗರ್ತದ ಇದು ನಮ್ಮದು ಪೂರ್ವಜನ್ಮದ ಭಾಗ್ಯದ ಅದಕ್ಕೆ ಇಷ್ಟೆಲ್ಲ ಆ ಶಂಕರವರು ಮತ್ತು ಅವರೆಲ್ಲ ಸಂತ ಮಂಡಳಿ ಇಲ್ಲಿ ಕಕ್ಕಿಯಣ ಕ್ಷೇತ್ರಕ್ಕೆ ಆಗಮಿಸಿ ನಮ್ಮೆಲ್ಲರಿಗೂ ಗುರುಮಹಾರಾಜರವರದ್ದು ವರ್ಣ ವರ್ಣನಾತೀತ ಅಂದ್ರ ಗುರುವಿಗೆ ಗುರುವನ್ನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಗುರು ಮಹಾರಾಜದ ಬಗ್ಗೆ ನಾನು ಸಾಕಷ್ಟು ಎಲ್ಲರಿಗೂ ತಿಳುವಳಿಕೆಯನ್ನು ತಂದುಕೊಟ್ಟಾರೆ ಅಂತ ಒಂದು ಗುರುಗಳು ನಿಮ್ಮೆಲ್ಲರಿಗೂ ಹೇಳ್ಯಾರ ಅದಕ್ಕೆ ನಾನು ಅವರೆಲ್ಲರಿಗೂ ದೀರ್ಘದಂಧ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಆ ಚಿದಂಬರ ಮಹಾಸ್ವಾಮಿ ಸದ್ಗುರು ಮದುವರಾವ್ ಮಹಾರಾಜದ್ದು ಆಶೀರ್ವಾದ ಎಲ್ಲರಿಗೂ ಅಖಿಂಡವಾಗಿರಲಿ ಅಂತ ಪ್ರಾರ್ಥನೆ ಮಾಡ್ತಾ ಒಂದೆರಡು ನುಟಿಗಳನ್ನು ಸದ್ಗುರು ಚರಣಗಳಲ್ಲಿ ಸಮರ್ಪಣೆ ಮಾಡ್ತೀನಿ ಚಿದಂಬರ ನಮಸ್ತೆ ಸಂಪ್ರದಾಯ ಇದೆ ಔದಂಬರ ಸದಾವಾಸ ಚಿದಂಬರ ನಮೋಸ್ತದೆ ಚಿದಂಬರ ಗುರು ಮಹಾರಾಜರ ಈ ಯಾವ ಗುರುಪೂರ್ಣಿಮಾ ನಿಮಿತ್ತವಾಗಿ ಸಪ್ತಾಹ ಪರ್ಯಕ್ತ ಕಾರ್ಯಕ್ರಮ ಅಂತಕ್ಕಂಥ ನಡೀತಾ ಇದೆ ಸಪ್ತಾಹ ಏಳು ದೇಶಗಳವರೆಗೆ ಆಗ್ತದೆ ಆದರೆ ಇದು ಏಳು ದಿವಸಕ್ಕೂ ಮುಗಿಬಾರದು ಅಂತ ಹೇಳಿ ಇದನ್ನು ಏನು ಮಾಡ್ತಾರೆ ಜ್ಞಾನ ಕೊಟ್ಟರು ಅಖಂಡ ಸಪ್ತಾಹ ಅಂತಕ್ಕಂಥ ಮಾಡ್ತಾರೆ ಆ ಪ್ರಕಾರವಾಗಿ ತಕ್ಕೇವೆ ಕ್ಷೇತ್ರದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಇಸ್ವಿಗೆ ಇಲ್ಲಿ ಅಮೃತ ಮಹೋತ್ಸವ ಬಂತು ಅಂದರೆ ನಮ್ಮ ಸ್ವಾಮಿ ಸ್ಥಾಪನೆ ಮಾಡಿ ಎಪ್ಪತ್ತೈದು ವರ್ಷ ಆಗ್ತದೆ ಆ ಸಂದರ್ಭದಲ್ಲಿ ಮೂರ್ನೂರ ಅರವತ್ತೈದು ದಿವಸ ಇಪ್ಪತ್ತ್ನಾಲ್ಕು ಗಂಟೆಗೂ ಶಿರಸಿ ಬೆಂಬಲ ಶಿರಸಿ ಬೆಂಬಲ ಶಿವಸಿನ ನಾಮ ಅಖಂಡವಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರು ಗುರುಹಿಳಿಯರು ಸಂಕಲ್ಪ ಅಂತಕ್ಕಂಥದ್ದೇ ಆ ಪ್ರಕಾರವಾಗಿ ಅಖಂಡ ನಾಮಸ್ಮರಣೆ ಅಂತಕ್ಕಂಥದ್ದು ಮಾಡ ಸದ್ಗುರುವಿನ ವರ್ಣನಾ ಅಂತಕ್ಕಂಥದ್ದು ವರ್ಣನಾ ಗುರು ಕೃಪೆ ದಿನ ನಾನೇ ಆತ್ಮಜ್ಞಾನ ಅಂತ ಏನು ಹೇಳಿದರು ಆತ್ಮಜ್ಞಾನ ಪ್ರಾಪ್ತಿ ಮಾಡುವಾಗ ಮನುಷ್ಯನ ಜೀವ ಜೀವನದ ಉದ್ದೇಶ ಅಂತ ಹೇಳ್ತಾ ಆದರೆ ಆತ್ಮಜ್ಞಾನ ಪ್ರಾಪ್ತಿಯಾಗಲಿಕ್ಕೆ ಸತ್ಯಿದಾನಂದ ಸದ್ಗುರುವಿನ ಕೃಶೀಲವಾದ ಅಖಂಡ ಆಗಬೇಕು ಮತ್ತು ಅಖಂಡ ಯಾವ ಗುರು ಶಿಷ್ಯ ಅಂತಕ್ಕಂಥ ಒಂದು ಆ ಚೇತನ ಬೇಕು ಆ ಚೇತನವನ್ನು ಕಲಿಸಿಕೊಡ್ತಕ್ಕಂಥವನೇ ಸದ್ಗುರುನಾಥ ಹಾಗಾಗಿ ಸದ್ಗುರು ಪಾ ಮಾವಲಿ ಯಾವ ರೀತಿಯಿಂದ ಕೇಳಿ ಕೇಳಿದ ಆ ಪ್ರಕಾರ ನಾನು ನಡ್ಕೊಂಡು ಹೋಗ್ತಾ ಇವತ್ತಿನ ದಿವಸ ನಮ್ಮ ಪೂಜಿನೇಯರಾದ ಶಂಕರಾಯಣ್ಣ ಮತ್ತು ಸಮಸ್ತ ಗುರುಭಕ್ತ ಮಂಡಳಿ ಇಲ್ಲಿಗೆ ಆಗಿಸಿ ಇವತ್ತಿನ ದಿವಸ ನಮಗೆ ದೊಡ್ಡ ಭಾಗ್ಯವನ್ನು ತಂದುಕೊಟ್ಟರು ಮತ್ತು ಗುರುವಿನ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಭಕ್ತಿ ಇಲಾಖೆ ವಿಷಯವಾಗಿ ಭಾಳ ನಮಗೆ ಹೆಸಂಗೆ ಹೇಳಿದರು ಅವ್ರಿಗೆ ಸಮಯ ಭಾಳ ಕಡಿಮೆ ಆಯಿತು ಆದರೂ ಸಹ ಆ ಭಗವಂತನ ಒಂದು ಇಚ್ಛಾ ಪ್ರಕಾರ ಏನಾಗಬೇಕು ಅದು ಆಗ್ತದ ಅದು ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ಪುಣ್ಯ ಕಾರ್ಯ ಅಂತಕ್ಕಂಥ ನಮಗೆ ವರ್ಣಿಸ್ಕೊಟ್ಟರು ಮತ್ತು ಜೊತೆಗೆ ಈ ಭಾವರಾವ ಆನೆ ಮಾಲಾಜರು ಮತ್ತು ರಜಾವಕಾಯಿಗಳು ರಜಾವ ಮಹಾರಾಜರು ಮತ್ತು ಮಹಾರಾಜರು ಇವರೆಲ್ಲರದ್ದು ನಮಗೆ ಇದಕ್ಕೆ ಎಳಿಯಲ್ಲಿ ಬಿಟ್ಟು ಹೋಗ್ತಾರೆ ಕೆಳಿಯಲ್ಲಿ ನಮಗೆ ಸ್ವದೇಶ ಅವ್ರು ಹೇಳಿದಂಗೆ ಪರಿಚಯ ಭಾಳ ಕಡಿಮೆ ಉಪಗಡ್ಡಿ ಸಂಪ್ರದಾಯ ಆಗಲಿ ಹೆಚ್ಚಿಗೆ ಸಂಪ್ರದಾಯ ಸಂಪ್ರದಾಯ ಆಗಲಿ ಭಾಳ ಕಡಿಮೆ ಇತ್ತು ನಾನು ಹೇಳ್ತಿದ್ದೆ ಸಹ ನಮಗೆ ಅದು ಒಂದು ದೃಢವಾಗಿ ಬೇರು ಇರುತ್ತೆ ಹಾಗಾಗಿ ನಮಗೂ ಸಹ ಆ ಉಪ್ಪಗಡ್ಡೆ ಹೋಗತಕ್ಕಂಥ ಒಂದು ಭಾಗ್ಯ ಸಿಗಿ ಅಂತ ಹೇಳಿ ಆ ಮಹಾಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಮತ್ತು ಸದ್ಗುರುವಿನ ವಿಷಯ ಅಂದರೆ ಭಾಳ ಅನಾಯಕ್ಕೆ ಅಂತ ಅನುಸೋಪ್ವಯಕ್ಕೆ ತಂದರು ಹಾಗಾಗಿ ಗುರುಗಳ ಕೈಯಲ್ಲಿ ವಾಯಾಪದ ಅಂತ ಸರ್ವ ಗುರು ವಾಕ್ಯ ದುಃಖ ಶೋಡವಿತ ಸದ್ಗುರು ಮಹಾರಾಜರ xmlns ನಾವು ದುಃಖದ ಸಮಯದಲ್ಲಿ ಎಂತಾದ್ರೂ ದುಖೆ ಇಲ್ಲ ಸಾ ಸೌನ ನ್ನನೆ ಆದರೆ ಸಾಕು ಆ ದುಃಖ ಅಂತಕಂತಾ ದೂರಕ್ಕೆ ಅಂತಾರ ಸಮಾನವಾಗಿ ನಮ್ಮನ್ನೆಲ್ಲಾ ಲೋಕಿಕ ಜ್ಞಾನ ಅಂತಂತಾದು ವಿಶೇಷವಾಗಿ ಆದರೆ ಲೋಕವನ್ನು ಹೋಗ್ತಕ್ಕಂಥ ತಿಳಿಸಿ ಪಾರಮಾರ್ಥ ಕಳೆದುಕೊಂಡು ಹೋಗಕ್ಕಂಥ ಸದ್ಗುರುನಾಥ ಹಾಗಾಗಿ ಆ ನಾಥನ ವಿಶೇಷವಾಗಿರ್ತಕ್ಕಂಥ ಚರಿತ್ರೆಯನ್ನು ವಿಶೇಷವಾಗಿ ನಮಗೆ ಹೊಂಬಡಿಸಿದರು ಅರ್ಥಾತ್ ಆ ಒಂದು ಸದ್ಗುರು ಕೃಪಾ ಅಂತಕ್ಕಂಥ ದೈವಿಕಕಾರವಾಗಿ ಗುರು ಮಹಾರಾಜರು ಅಂತ ನನ್ನ ತಕ್ಕ ನಮ್ಮಲ್ಲಿ ಮಾತು ಇತ್ತು ನಿಂಗಾಗಿತ್ತು ಅಂತಕ್ಕಂಥ ಮಾತನ್ನು ಹೇಳಿದರು ಅದು ಕರೇನಿದೆ ಯಾಕೆಂದರೆ ಗುರು ಮಾತಾ గురుదేవత గురు ముక్త రాకై హాయ్ మందిరలలో విశేషമായി నమక తిరుతకి కాంతృతരായിട്ടുണ്ട് ఆవరే ఆ సదుర్నాథ ఈ నమ జన్మದ ಪರಂಪರೆಯಲ್ಲಿ ಇರತಕ್ಕಂತ ಮಾಧವ ಹಾಗಾಗಿ ಆ ಗುರುಮಾತರ ಉಪಾಸ್ಥಾನದಲ್ಲಿ ಎಲ್ಲರಿಗೂ ಆಗಲೇ ಗುರು ಸదుర్నాథ ಓ ನಾಲಾ ದೇవోದೇವಿ ಕುಟಿ ತಾಪಿ ದೇವಿ සුခಚಾರచే ಕಾಣು ನಾಯಿಕೆ ಏ 7 ದಿನಗಳ ವಾರಕ್ಕೆ ಒಂದೊಂದು ದೇವ್ರನ್ನ ಒಂದೊಂದು ದಿವಸ ಪೂಜೆ ಮಾಡಿಕೊಂಡು ಅವ್ರು ಹೇಳಿದ್ರೆ ಅಂಥವ್ರಿಗೆ ಯಾರಿಗೆ ಸುಖಾಸಕ್ತ ಸುಖ ಎಂದ್ರೆ ಸೇ ಸಾಧ್ಯ ಇದೆ ಒಂದೊಂದು ದಿವಸಕ್ಕೆ ಒಂದೊಂದು ದೇವ್ರನ್ನ ಪೂಜೆ ಮಾಡಿಕೊಂಡು ಅಥಾತು ಇವತ್ತೊಂದು ದೇವರು ಮತ್ತೊಂದು ದೇವರು ಮತ್ತೊಂದು ಅಂತ ಏನಿಲ್ಲ ಮಾಡೋದನ್ನೇನಾಗ ಚಿತ್ತ ಚಲನ ಆಗ್ತದಿಲ್ಲ ಅದರಿಂದ ದೃಢವಾದ ಒಂದು ಭಕ್ತಿ ನಮಗಲ್ಲಿ ಬೇರೋದಕ್ಕೆ ಸಾಧ್ಯ ಇದೆ ಹಾಗಾಗಿ ಸದ್ಗುರುನ ಆಚಾರ ಸ್ಥಳ ನನ್ನ ಸ್ವೀಕಾರ ಮಾಡಲ್ಲ ಯಾಕೆ ನಾವು ಅವನನ್ನು ಬಾಣಿ ಅಂದರೆ ಅವನ ಒಂದು ಗುರುಮಂತ್ರ ಅಂತಕ್ಕಂಥದ್ದು ನಮಗೆ ಲಭ್ಯ ಆಗ್ತದೆ ಆ ಗುರುಮಂತ್ರದ ಅನುಸಂಧಾನವನ್ನು ನಾವು ಎಲ್ಲ ದೇವರನ್ನು ಆ ಗುರುವಿನಲ್ಲಿ ಕಾಣಬೇಕು ಎಲ್ಲವನ್ನು ಎಲ್ಲ ದೇವತೆಯನ್ನು ಆ ಗುರುವಿನ ಒಂದು ನಾಪಸ್ ಮನೆಯಲ್ಲೇ ಕಾಣಬೇಕು ಹಾಗಾಗಿ ಅಂಥ ಒಂದು ಮಹಾನ ಒಂದು ಶಕ್ತಿ ಬರಬೇಕಾಯಿತಂದರೆ ಸದ್ಗುರು ನಾಲ್ಕು ಕೃಪಾ ಹೀಗಾಗಬೇಕು ಅನಂತ ಜನ್ಮದ ಸುಗುಂಡು ಅನಂತ ಅನಂತ ಜನ್ಮಕ್ಕೆ ಶುಂಡ್ಯದವರೇ ವಾಚಿನ ಉಚ್ಚಾರ ನಾಮಚಂದಿ ಕೊಡ ಇರ್ತದೆ ಅನಂತ ಜನ್ಮರ ಒಂದು ಕುಂಡ್ಯ ಇರ್ತಂದರೆ ಈ ಚಿದಂಬರ ನಾಮಸ್ಕೊಂಡು ಮಾಡಲಿಕ್ಕೆ ನಮಗೆ ಯೋಗ್ಯತಾ ಬರ್ತದೆ ಮತ್ತು ಶಕ್ತಿ ಬರ್ತದ ಅಂತಕ್ಕಂಥ ಹಾಗಾಗಿ ಗುರು ಗುರುಕೃಪ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥದ್ದು ಜೀವನದಲ್ಲಿ ನಾವೆಲ್ಲ ಹುಟ್ಟೂರು ಸಾಯರು ಇದು ನೋವು ನಮ್ಮ ನಮ್ಮ ನೋವು ಮುಖ್ಯ ಆಗಿದೆ ಆದರೆ ಒಟ್ಟೂರು ಒಟ್ಟು ಒಟ್ಟು ಸಾವುಗಳನ್ನು ಬಟ್ಟು ಹಾಕಿ ಅನೂರ್ತವಾಗಿ ಆ ಪಾರಮಾರ್ಥೆಗೆ ನಮ್ಮನ್ನು ಕೈ ಹಿಡಿದು ತೊಟ್ಟು ಹೋಗ್ತಕ್ಕಂಥ ಮಾಹಿನ ಗುರು ಪೂರ್ವಹಾರದಿಂದ ಗುರು ಸೇವೆಯಿಂದ ಯಾವುದೇ ಕ್ಷಣ ಒಂದು ಕ್ಷಣ ಗುರುವಿನ ಸೇವೆಗಳಿಂದ ಇರಬಾರ್ದು ಅಂತಕ್ಕಂಥದ್ದು ನಮ್ಮ ರಾಜ ನಮ್ಮ ಮಹಾರಾಜರ ಸಹದ್ದು ಕ್ಲೇಸ್ನಲ್ಲಿ ಯಾರು ಕೇಳಿದ್ರು ಸಮುದನ್ನಾತ ಕೇಳಬೇಕಾದರೆ ಈ ಜನ್ಮದಲ್ಲಿ ನಾವು ಅಷ್ಟವಾಗಿ ಅವನನ್ನು ನಂಬಿ ಅರ್ಥಾದು ಸಾಧನೆ ಎನ್ನುವುದನ್ನು ಸಹ ಮತ್ತೊಮ್ಮೆ ನಮ್ಮನ್ನು ಮತ್ತೆ ಕರ್ಕೊಂಡು ಬಂದು ಮತ್ತು ನಮ್ಮನ್ನು ನಮ್ಮ ಜೊತೆಗೆ ಹಿಂದಿನ ಒಂದು ಪಾಠ ಮತ್ತೆ ಮುಂದೆ ಹಾಕ್ತಾರೆ ಮುಂದೆ ಕರ್ಕೊಂಡು ಅದಕ್ಕೋಸ್ಕರವಾಗಿ ಸದ್ಗುರುನಾಥನ ಸುಪಾತ್ರ ಅಂತಕ್ಕಂಥದ್ದು ಬಹಳವಾಗಿರ್ತಕ್ಕಂಥದ್ದು ಗುರುನಾಥನ ಕೃಪಾ ಶಿರುವ ಸದ್ಗುರು ವಾಕ್ಯವೇ ಮುಖಸೋದ ನೆನಪಿಸಿ ಪಾತ್ರ ಮೂರು ಲೋಕದಲ್ಲಿ ಸಹ ಅಂತ ಮಹನೀಯ ಸೇವೆ ಸಾಧ್ಯ ಇಲ್ಲ ಅಂತ ಒಂದು ಸದ್ಗುರುವಿನ ಮಹಿಮಾ ಅಂತಕ್ಕಂಥದ್ದು ನಮಗೂ ಸಹ ನನಗೆ ಬರಲಿಕ್ಕೆ ಒಂದು ಸುಯೋಗ ಅಂತಕ್ಕಂಥದ್ದು ಯಾಕಂತಂದ್ರೆ ಅಕ್ಕಿ ಎಣ್ಣೆ ಅಂತ ಕೇಳಿ ನಮ್ಮ ಗುರು ಮಹಾರಾಜರಿಂದ ಆದ್ರೆ ಆದರೆ ಈಗ ತಪ್ಪೊಬ್ಬಿಲ್ಲ ಅವರು ಅವರು ಸಂಚಾರ ಮಾಡಿಕೊಂಡ್ರೆ ನಮ್ಮ ಪ್ರಾಂತ್ಯಕ್ಕೆ ಬಂದರು ಕಂದವಾಳಿ ಪ್ರಾಂತ್ಯಕ್ಕೆ ಬಂದರು ಅಲ್ಲೆಲ್ಲ ಮತ್ತೆ ಚಕೊಂಡು ಹೋಗ್ತಿದ್ರು ಬೇರೆ ಬೇರೆ ಆದರೆ ಕರ್ಕೆ ಹೇಳಿ ಅಂತ ಅಂತಂದರೆ ಅದು ನೀರಾಗಿ ಮುಂದಿತ್ತು ಈಗ ಒಂದು ಸಣ್ಣ ಬುದ್ಧಿ ತಿಂತ ಅವರು ಹಾಗಾಗಿ ಅವ್ರು ಏನು ಹೇಳ್ತಿದ್ರು ಒಂದ್ಸರಿ ಕರ್ಕೆ ಹೇಳಿ ಆ ನಿಂತ ಬುದ್ಧಿ ಪೂಜೆ ಮಾಡ್ಕೊಂಡು ನೋಡಪ್ಪ ಅಂತ ಹೇಳ್ತಿದ್ರು ಆಗ ನಮ್ಗೆ ಹೇಳ್ಕೊಳ್ತಾ ಅವರು ತಾವು ದೇಹಕ್ಕೆ ಬಿಟ್ಟರು ನಮಗೆ ಅನಿಷ್ಟು ಕುತೂಹಲ ಹೆಚ್ಚಿಗೆ ಆಗುತ್ತೆ ಹಂಗಾಗಿ ಗುರುಗುಗಳು ಹಿಂಗೆ ಹೇಳ್ತಿದ್ರು ನಾವು ಒಂದ್ಸರಿ ಕರ್ಕೆ ಹೇಳಿ ಹೋಗ್ಬೇಕಂತಕ್ಕಂಥ ಕಲಿಯಾಗಿ ಬರೋದು ಆದರೆ ಬರೋ ಯೋಗ ಬಂದಿದ್ದಿಲ್ಲ ಮತ್ತು ನಾ ನವತ್ ನಂತರ ಸಾಕು ನಮಗೆ ಅವಾಗಿಂದ ನಮ್ಮ ಗುರುಲಹಾಸರ ಹಬ್ಬಗಳು ಒಂದು ನೂರ ಎಂಟು ಸತ್ಯ ಚಿದಂಬರ ಉತ್ಸವವನ್ನು ಇಲ್ಲಿ ಆ ಸಂದರ್ಭದಲ್ಲಿ ಏನಿದೆ ಗುರುಗಳು ಕಕ್ಕೇಳೋರು ಅಂತೀವಿ ಬಂದು ಹಗವಂತರ ಕೊಡೇ ನಮಗೆ ನಿರ್ಬರಿಸಿದೆ ಅದಕ್ಕೆ ನಾವು ಬಂದು ನೋಡಿದ್ವಿ ಇಲ್ಲಿ ಅದ್ಭುತವಾಗಿರ್ತಕ್ಕಂಥ ಈಶ್ವರ ಮತ್ತು ಇಲ್ಲಿ ಇರ್ತಕ್ಕಂಥ ನಂದೀಶ್ವರ ಈ ಎರಡಲ್ಲೂ ಇದು ನೋಡಿದ್ವಿ ಬಹಳ ಖುಷಿ ಇರ್ತಕ್ಕಂಥ ಅಷ್ಟರೊಳಗೆ ಅವರು ನಮ್ಮ ಗುರುಮಾರಾಜ ಬಂದಿದ ರು ಅವ್ರು ಹೇಳಿದರು ಅವರು ರಾಯಚೂರು ಜಿಲ್ಲೆಗೆ ಪಾದಯಾತ್ರೆ ಹೋಗ್ತಿದ್ರು ನಾವು ಕನ್ನಡದಿಂದ ಪಾದಯಾತ್ರೆಯನ್ನು ಕೆಂಗೇರಿ ಹೋಗ್ತಾ ಹೋಗ್ತಾಯಿದ್ದೀವಿ ಹಾಗಾಗಿ ನಾವು ಅವ್ರು ಮಾತಾಡ್ಕೊಂಡ್ವಿ ನೀವು ಕ ರಾಯಚೂರು ಜಿಲ್ಲೆ ಬಿಟ್ಟು ನಮ್ಮಲ್ಲಿ ಬರಲಿ ಕರ್ಕೆಡೆಗೆ ನಾನು ಕನ್ನಡದಲ್ಲಿ ಬಿಟ್ಟು ಕರ್ಕೊಂಡಿಗೆ ಹೋಗ್ತೇನೆ ಇಬ್ಬರು ಕೂಡ ಜಿಲ್ಲೆ ಹೊಂದಬೇಕು ಅಂತ ಆ ಪ್ರಕಾರವಾಗಿ ಪಾದಯಾತ್ರೆಯನ್ನು ಅಂಡಿಸ್ಲಿಕ್ಕೆ ಅವತ್ತು ತಾಳಿ ಬರುವಂಥ ಒಂದು ವಿಷಯ ಆ ತಾಳೀಭ ವಿಷಯ ಇವತ್ತು ದಿವಸ ಈ ಮಟ್ಟಕ್ಕೆ ತನ್ನ ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅಖಂಡ ನಾಮಸ್ಮರಣೆ ಅಂತಕ್ಕಂಥದ್ದು ಆಗಬೇಕು ಅದಕ್ಕೋಸ್ಕರವಾಗಿ ರಂಗನಾಥ್ ಮಹಾರಾಜರು ರಂಗರಾಮ್ ಮಹಾರಾಜರು ಮುಗಿಯಿಂದ ನಮ್ಮ ಮೇಲೆ ಕಟ್ಟಾರೆ ನಮ್ಮ ಆಶೀರ್ವಾದ ಎಲ್ಲರೂ ಬೇಕು ಆಶೀರ್ವಾದ ಮೈಮಾ ಅಂತಕ್ಕಂಥದ್ದು ಅಪಾರವಾಗಿರ್ತಕ್ಕಂಥದ್ದು ಆ ಆಶೀರ್ವಾದ ಮಹಿಮೆಯಿಂದ ಮುಂದಿನ ಭವಿತ್ವ್ಯದ ಜೀವನದಲ್ಲಿ ಯಾವ ಅಖಂಡ ನಾಮಸ್ಮರಣೆ ಅಂತಕ್ಕಂಥದ್ದು ಆಗಬೇಕು ಈ ಜೀವನವನ್ನು ಯಾವ ರೀತಿಯಾಗಿ ಸರಳವಾಗಿ ಈ ಆ ತಜ್ಞರು ಮತ್ತು ಪಾರಮ ತಜ್ಞರು ನಾವು ನಿರೀಕ್ಷಿಸತಕ್ಕಂಥ ಕಲ ಕಲಿಯಬೇಕಾಗಿದ್ದರೆ ಸದ್ಗುರು ಪ್ರಭಾವ ಆಶೀರ್ವಾದ ಸದ್ಗುರು ಭಕ್ತರ ಒಂದು ಸಹವಾಸ ಸದ್ಗುರು ಸಂತ ಮಾನ್ಯರ ಆಶೀರ್ವಾದ ಇರಬೇಕು ಹಾಗಾಗಿ ಕಲಿವಿಗೆ ಬಂದು ನಮ್ಮನ್ನೆಲ್ಲ ಉದ್ದರಿಸಿದ್ದೀರಿ ನಮಗೆ ಬಹಳ ಖುಷಿ ಅಂತಕ್ಕಂಥದ್ದಾಗಿದೆ ನಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಸದಾಕಾರ ಮೇಲೆ ಅಂದುಕೊಂಡು ಹೇಳ್ತೈತೆ ಕಲ್ಪ ಅವರಿಗೆ ನಂದು ವಂಶ ಪರಂಪರೆ ಜಯ ನಮ್ಮ ರಾವಣ ಕಲ್ಪ ಕಲ್ಪಗಳಲ್ಲಿ ವಂಶ ಪರಂಪರೆಯಾಗಿ ಅನುಗ್ರಹ ಮಾಡಿದರು ಚಿದಂಬರ ಆವರ್ಸ್ ಮಾಡಿ ನಮ್ಮ ನಾಲಿಗೆಯಲ್ಲಿ ಮತ್ತು ನಮ್ಮ ಸ್ಪೃತಿ ಪಟ್ಟದಲ್ಲಿ ವಿಶ್ವನ್ಯಾಯಾಲಯದಲ್ಲಿ ಅನುಗ್ರಹ ಮಾಡಿರ್ತಕ್ಕಂಥ ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಇದೆ ಅಭಾಗಲ್ಪನಾ ಹಂಪಣ ಅಂತ ಭಕ್ತ ಅವರು ಅಂತ ರಾಜಾರಾಮ್ ಮಹಾರಾಜರು ಕೇಳ್ಕೊಳ್ತಾರೆ ಚಿದಂಬರ ಅವರಿಗೆ ಏನೂ ಬೇಕಾಗಿರಲಿಲ್ಲ ಚಿದಂಬರನ ಭಕ್ತಿಯೊಂದೇ ಬೇಕಾಗಿತ್ತು ಅದಕ್ಕಾಗಿ ಒಂದು ಸಲ ಏನು ಮಾಡಿದರು ಮುಳ್ಳೆ ಹೊಸರಾಗಿದ್ದರು ಐದು ಮಂದಿ ಭೀಕ್ಷ ಬೆಳ್ಕೊಂಡು ಜೀವನ ನಡೆಸ್ತಿದ್ರು ಅವರು ರಾಜಾರಾಮ್ ಮಹಾರಾಜರು ಆ ಖಂಡದ ಚಿದಂಬರ ನಾಮಸ್ಮರಣೆಯನ್ನು ಮಾಡ್ತಿದ್ದರು ಆ ಒಂದು ಸಲ ಸರಸ್ವತಿ ಮಾತೆಯವರು ಚಿದಂಬರ ಮಹಾಸ್ವಾಮಿ ಅವರ ಹಿರಿಯ ಪತ್ನಿಯವರು ಒಂದು ಸಲ ತುಂಬದ್ರ ಮಹತ್ವವಾದಲ್ಲಿ ತಲೆಕ್ಕೋಗಿದ್ದು ಮಂಡ್ಯದರಿಗೆ ರಾಜ ನಾಮ ಭಿಕ್ಷಾ ಬೆಳಕು ಅದನ್ನು ನೋಡಿ ಯಾವಾಗ ಅವರಿಗೆ ಇಂಥ ಮಹಾಸ್ವಾಮಿ ಪಠ್ಯದ ಶಿಕ್ಷೆ ಇದ್ದಾನೆ ಇಂಥವರಿಗೆ ಇಂಥ ವಾಸ್ತ ಕೊಟ್ಟಾಗಲಿಲ್ಲ ಸ್ವಾಮಿ ಸ್ವಾಮಿ ಕೇಳಿಬಿಡ್ಬೇಕು ಅಂತ ತಿಳ್ಕೊಂಡ ಹೇಳಿ ಚಿದಂಬರ ಮಹಾರಾಜನ ಹೇಳಲಿಕ್ಕೆ ಬಂದು ಆ ಸಂದರ್ಭದಲ್ಲಿ ಮಹಾರಾಜ ಅಂತಾರೆ ಭಕ್ತರು ಏನು ಕೇಳ್ತಾರೆ ನಾನು ಕೊಡ್ತಕ್ಕಂಥ ರಾಜಾರಾಮ ಮಹಾರಾಜ ಬೇರೆ ಏನೇನು ಹೇಳಿಲ್ಲ ಅದಕ್ಕೋಸ್ಕರವಾಗಿ ನಾನು ಕೊಟ್ಟಿಲ್ಲ ಮತ್ತು ನೀವೇನು ಕಡಿಮೆ ಸ್ವಲ್ಪ ಲಕ್ಷ್ಮೀ ಸ್ವರೂಪ ಇದ್ದೀವಿ ನೀನೇ ಹೋಗ್ಕೊಟ್ಟು ಅಂದ್ ಏನು ಬೇಕಾ ದೇವರು ಕೊಡಬೇಕನ್ನ ಸೌಧವಾಗಿ ಆಗ್ತದೆ ಮತ್ತು ಆ ತಾಯಿ ಕಳಿಸ್ತಾರೆ ಆ ಸಂದರ್ಭದಲ್ಲಿ ಆ ಸರಸ್ವತಿ ಮಾತೆಯವರು ಸಾವಿತ್ರಿ ಮಾತೆಯವರು ಸರಸ್ವತಿ ಮಾತೆಯ ಗೆಳೆಯವರು ಅವರು ಹೋಗಿ ರಾಜಾರಾಮ ಮಹಾರಾಜರು ಪುತ್ರಕ್ಕೆ ಬರ್ತಾರೆ ಮಹಾರಾಜರು ಧ್ಯಾನುಕೊಂಡಿದ್ದಾರೆ ಧ್ಯಾನದಲ್ಲಿ ಸದಾ ಚಿದಂಬರಿದ್ದಾರೆ ಚಿದಂಬರ ಸ್ಮರಣೆ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ ಇವತ್ತಿನ ಚಿದಂಬರ ಬರಲ್ಲ ಅವನವರು ಬಳಿ ಶುರು ಮಾಡಿದ್ರು ಯಾಕೆ ಕೊಟ್ಟು ಕೆತ್ತಾರ ತಾಯಿಯವರ ಬಳಿ ಕೆತ್ತಾರು ಹೊರಗೆ ಬಂದು ನೋಡ್ತಾರೆ ಅವರೇ ನಿಂತಿದ್ದರು ಅವರು ಬಹಳ ಸಂತೋಷದಿಂದ ಅವ ನಮ್ಮಿಂದ ಏನು ಸೇವಾ ಬೇಕು ಅಂತ ಕೇಳ್ತಕ್ಕಂಥ ಆಗಿದ್ದಾರೆ ರಾಜಾರ ಮಹಾರಾಜನ ಆ ಸಂದರ್ಭದಲ್ಲಿ ಅಪ್ಪ ನೀನು ಈ ಮನಸ್ಸಿಗೆ ಒಂದು ಅಪಸ್ತವಾಗಿ ಅಖಂಡವರು ಹಾಗೆ ಕೊಟ್ಟು ಹೋಗಿ ಬಂದಿಂತ ಆ ಸಂದರ್ಭದಲ್ಲಿ ರಾಜಾರಾಮ್ ಮಹಾರಾಜರೇವರು ಎಲ್ಲ ಕಾಯ್ಕೊತಕ್ಕೂ ಭಾಳ ಕಷ್ಟ ಆಗ್ತದೆ ತುಕಾರಾಮ್ ಮಹಾರಾಜರು ಅಂತ ಏನು ಮಾಡ್ತಾಯಿದ್ರು ಪಾದಯಾತ್ರೆ ಹೋಗಿ ಹಿಡಿದ್ರೆ ಕಂಡುಬರು ಅವ್ರ ಮನೆ ಹಚ್ಚಿ ಹೋಗೋರು ಅಂದರೆ ಏನಾಗ್ತಿತ್ತು ಮನೆ ಹೊಸ ಹೊರಬಾರ ಅಂತಹ ಒಂದು ಮೊದಲು ವಿಶೇಷವಾಗಿರ್ತಕ್ಕಂಥ ವೈರಾಗ್ಯದ ಒಂದು ಮುಖ್ಯ ಪರಮಾವಧಿ ಅಂತಕ್ಕಂಥ ಆಗುತ್ತೆ ಹಾಗೆ ಯಾವ ರಾಜಾರಾಮ್ ಮಹಾರಾಜರು ಅವಾಗ ನಮಗೆ ನೀನು ಚಿದಂಬರದಿಂದ ಕೊಡಿಸೋದವ್ರು ಏನೋ ಭಕ್ತಿ ಪ್ರೇಮ ಸುಖ ಜೈನ್ ನಿರಂತರ ನಾಮಚಾರ ಭಕ್ತಿ ಪ್ರೇಮ ಅಂತಕ್ಕಂಥಾದ್ರೂ ಅಖಂಡವಾಗಿ ಕೊಡು ನಾಮಸ್ಕೊಂಡು ಎಷ್ಟು ಮನೆ ಭಾಗ್ಯ ಭಾಗ್ಯವನ್ನ ಕೊಟ್ಟರೆ ನನಗೆ ಹೆಚ್ಚಿನ ಏನು ಬೇಕಾಗಿಲ್ಲ ಅಂತ ಇದ್ದಾರೆ ಆ ಸಂದರ್ಭದಲ್ಲಿ ಅವನವ್ರ ನಿರಾಶೆ ಆಗ್ತಾರೆ ಮತ್ತು ಚಿದಂಬರ ಸ್ವಾಮಿ ಅಂತ ಬರ್ತಾರೆ ನೀನು ಬರಾದ ಅಂತ ಬರೋಣಪ್ಪ ನನಗೆ ಯಾಕೆ ಬೇಕು ಅಂತ ಕೊಂಡಿ ಸಿಕ್ಕಾಂತ ಹೇಳಿ ಕಾರಣ ಅಂತಕೊಂಡು ಕೇಳಿದರೆ ಮತ್ತೊಂದು ಪರಮ ಉಚ್ಚ ಮಟ್ಟದ ವೈರಾಗ್ಯ ಅಂತಕ್ಕಂಥ ಸ್ವಂತ ರಾಜಾರಾಮ ಮಹಾರಾಜರಲ್ಲಿತ್ತು ಆ ರಾಜಾರಾಮ ಮಹಾರಾಜರು ಊರಿ ಹೋಗುವ ತುಕಾರಾಮ್ ಅಂತಾದ ಹಲವು ರಾಜಾರಾಮ್ ತುಕಾರ ಮಹಾರಾಜರ ಪ್ರತಿ ಒತ್ತಾರೆಯೂ ರಾಜಾರಾಮ ಮಹಾರಾಜರು ಹೀಗೆ ಚಿದಂಬರ ಮಹಾಸ್ವಾಮಿ ಜೊತೆಗೆ ಜನ್ಮ ಜನ್ಮದಿನ ಬಂದಂಥ ಮಾನ್ಯ ಹಾಗಾಗಿ ಅಂತಹ ಒಂದು ವಿಶಿಷ್ಟ ವೈರಾಗ್ಯ ಅಂತಕ್ಕಂಥದ್ದು ಆ ಒಂದು ಚಿದಂಬರನ ಕೃಪಾ ಶಿವ ಅಖಂಡವಾಗಿತ್ತು ಅವರು ತಮ್ಮ ಸಲುವಾಗಿ ಏನು ಕೇಳ್ಕೊಳ್ಳಿಲ್ಲ ಭಕ್ತರ ಸಲುವಾಗಿ ಕೇಳ್ಕೊಂಡರು ಭಕ್ತರ ಸ್ವಲ್ಪವರಿಂದ ಒಂದು ಹೊಸ ಪರಂಪರೆ ದಯಾಚಿ ನಂಬರ ಅವರೂ ಐವತ್ತು ಮಂದಿ ದೇವರ ಸ್ವಂತ ಭಕ್ತ ಜನ ಸುಖಿರೋರು ಸ್ವಂತರು ಭಕ್ತರು ಸುಖವಾಗಿರೋದಕ್ಕೆ ನಮಗೇನು ಸುಖ ಕರಂಪಂತಾರೆ ಆತ ಹೇಳ್ತಾಳೆ ನಮಗೆ ಒಂದು ವೈರಾಗ್ಯ ಅಂಥ ಒಂದು ಪರೋಪಕಾರ ಎಂಥ ಒಂದು ವಿಶೇಷವಾದ ವೈರಾಗ್ಯ ಜ್ಞಾನ ಅಂತಕ್ಕಂಥದ್ದು ಅಂಥ ಮಹನೆಯರ್ತಾರೆ ಕಲ್ಲಿ ವಿಶೇಷ ಸತಿ ಕೋಟಿ ಕೊಚ್ಚಿದ್ದಾರೆ ಕೋಟಿ ಕೊಬ್ಬರ ಮನೆ ಇರ್ತಾರೆ ಅಂಥ ಒಂದು ಮಹನೆಯರ ಮಾರ್ಗದರ್ಶನ ನಮಗೆ ಜೀವನದಲ್ಲಿ ಸದಾ ಮತ್ತು ಯಾವ ಕರ್ಕೇ ಕ್ಷೇತ್ರ ಬಂಧನದಲ್ಲಿ ರಾಜಾರಾಮ ಮಹಾರಾಜ ಬಂದ ಸಾಧ್ಯತೆ ಅದು ಭವಿಷ್ಯನೂ ಬರೀತಾರೆ ಕರ್ಕೇಣಿ ಭವಿಷ್ಯರು ಬರೀತಾರೆ ಇದು ಮುಂದೆ ಮೈಕೂರಿನಲ್ಲಿ ಇದು ಭಕ್ತಿ ಕೇಂದ್ರ ಆಗ್ತದೆ ಅಂತಕೊಂಡು ಹೇಳ್ತಾರೆ ಹಾಗಾಗಿ ಆ ಭಕ್ತಿ ಕೇಂದ್ರದ ಉಗಮ ಅಂತಕ್ಕಂಥದ್ದು ಈಗಿನಿಂದ ಶುರುವಾಗಿದೆ ಅದಕ್ಕೋಸ್ಕರವಾಗಿ ಆ ಭಕ್ತಿ ಕೇಂದ್ರದಲ್ಲಿ ಭಕ್ತರು ಎಂಥ ರಾಜಾರಾಮ್ ಮಹಾರಾಜಕ್ಕೆ ಸಾಧನೆ ಇದೆ ಆದರೆ ಅವರ ಮಾರ್ಗದಲ್ಲಿ ನಾವು ಹೋಗ್ಲಿಕ್ಕೆ ಪ್ರಯತ್ನಾರ ಮಾಡಬೇಕಂತಕ್ಕಂಥ ಒಂದು ಚಿಂತನೆ ಮಾಡ್ತಾ ಇಲ್ಲಿ ಸಾಗರ ಸಂಸ್ಥೆ ಯಾವ ಹುಗಡ್ಡಿಯ ಶಂಕರಾಯನಿಗೆ ಮತ್ತು ಸಮಸ್ತ ಭಕ್ತವನ್ನು ನಮಗೆ ದೀರ್ಘದ ನಮಸ್ಕಾರ ಮಾಡ್ತಾ ನಮ್ಮ ಆಶೀರ್ವಾದ ಸದಾಕಾಲ ನಮ್ಮ ನಮ್ಮಲ್ಲಿ ನಮಗೆ ನಿಮಗೆ ಎಲ್ಲರಿಗೂ ಚಿದಂಬರ ಅಪಾಶೀರ್ವಾದ ಅಖಂಡವಾಗಿ ಎಲ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಅಂದರೆ ಮಾತುಗಳಿಗೆ ಗ್ರಾಮ ಕೊಡ್ತಾ ಇದ್ದೇನೆ ಜಯ ಚಿದಂಬರಂ Thank you.